A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಾನ್ಯ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಾದಂಥ ಬಸವರಾಜ್ ಹುಬ್ಬಳ್ಳಿ, ಲೆಪ್ರಸಿ ಅಧಿಕಾರಿಗಳಾದಂಥ ಸಂಪತ್ ಗುಣಾರಿ ಮತ್ತು ಇನ್ನುಳಿದ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತೆಯರು, ಆರೋಗ್ಯ ನಿರೀಕ್ಷಣಾಧಿಕಾರಿಗಳು, ಆರೋಗ್ಯ ಸಂರಕ್ಷಣಾಧಿಕಾರಿಗಳು ಮತ್ತು ಎಲ್ಲ ತಾಲೂಕು ಸಿಬ್ಬಂದಿಗಳು ಅತ್ಯಂತ ಶಿಸ್ತು ಶಿಫಾರಸಿನಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿದ್ದಾರೆ.
ಈ ಕಾಯಿಲೆಗೆ ಬಹು ಔಷಧಿ ಚಿಕಿತ್ಸೆ ಲಭ್ಯವಿದ್ದು ಸಂಪೂರ್ಣವಾಗಿ ಗುಣಮುಖರಾಗಬಹುದು. ಕೂಡಲೇ ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಅಥವಾ ನೂರ ನಾಲ್ಕಕ್ಕೆ ಉಚಿತ ಕರೆ ಮಾಡಿ. ದೇಹದ ಯಾವುದೇ ಭಾಗದಲ್ಲಿ ಬಿಳಿ ಬಿಳಿ ಅಥವಾ ತಾಮ್ರ ಬಣ್ಣದ ಬೆವರದ ಸ್ಪರ್ಶಜ್ಞಾನವಿಲ್ಲದ ರೋಮರಹಿತ ಮಚ್ಚೆಯ ರೂಪದಲ್ಲಿ ಕಂಡುಬರುತ್ತದೆ. ಈ ಕಾಯಿಲೆಗೆ ಬಹು ಔಷಧಿ ಚಿಕಿತ್ಸೆ ಲಭ್ಯವಿದ್ದು.
ಹುಡುಗರು ಇದೀವಲ್ಲ, ನಾನು ಆ ವಯಸ್ಸು ದಾಟಿದ್ಮೇಲೆ ಇದು ಬಂದನು ಹಿಂಗೆ ಹೋಗಿದ್ದೀನಿ ಅಷ್ಟೇ. ವಿಜಯಪುರ ಜಿಲ್ಲೆಯ ಜನರು ಮತ್ತು ವಿಜಯಪುರ ಜಿಲ್ಲಾಡಳಿತವು ನಮ್ಮ ಜಿಲ್ಲೆಯನ್ನು ಕುಷ್ಠರೋಗದಿಂದ ಮುಕ್ತಗೊಳಿಸಲು ನಾವು ಯಾವುದೇ ಕಸರನ್ನು ಬಿಡುವುದಿಲ್ಲ ಎಂದು ಈ ಮೂಲಕ ಘೋಷಿಸುತ್ತೇವೆ. ಗುರುತಿಸುವುದು ಸುಲಭ ಮತ್ತು ಗುಣಪಡಿಸಬಹುದಾಗಿದೆ. ಎಲ್ಲ ಕುಷ್ಠರೋಗ ಪ್ರಕರಣಗಳನ್ನು ಆದಷ್ಟು ಬೇಗ ಪತ್ತೆ ಮಾಡಲು ನಾವು ಎಲ್ಲ ಪ್ರಯತ್ನಗಳನ್ನು ಮಾಡುತ್ತೇವೆ ಮತ್ತು ಜಿಲ್ಲೆಯಲ್ಲಿ ಲಭ್ಯವಿರುವ ಎಲ್ಲ ಸಂಪನ್ಮೂಲಗಳನ್ನು ಈ ಕಾರ್ಯಕ್ಕೆ ನಾವು ಬಳಸಿಕೊಳ್ಳುತ್ತೇವೆ. ಅದೇ ಸಮಯದಲ್ಲಿ ನಾವು ತಾರತಮ್ಯ ಮಾಡುವುದಿಲ್ಲ ಮತ್ತು ಕುಷ್ಠರೋಗದಿಂದ ಪೀಡಿತ ವ್ಯಕ್ತಿಗಳ ವಿರುದ್ಧದ ಕಳಂಕ ಮತ್ತು ತಾರತಮ್ಯವನ್ನು ಕೊನೆಗೊಳಿಸಲು ಮತ್ತು ಅವರನ್ನು ಮುಖ್ಯವಾಹಿನಿಗೆ ಕೊಡುಗೆ ನೀಡಲು ನಾವು ಪ್ರತ್ಯೇಕವಾಗಿ ಮತ್ತು ಸಾಮೂಹಿಕವಾಗಿ ಕೆಲಸ ಮಾಡುತ್ತೇವೆ. ಕುಷ್ಠರೋಗ ಕಳಂಕ ಅನ್ನುವುದನ್ನು ಕೊನೆಗಳಿಸಿ ಘನತೆಯನ್ನು ಎತ್ತಿ ಹಿಡಿಯಿರಿ ಎಂದು ನಾವೆಲ್ಲರೂ ಪ್ರತಿಜ್ಞೆ ಮಾಡುತ್ತೇವೆ.
ಹುತಾತ್ಮರಾದ ದಿವಸ ಅದಕ್ಕೆ ನಾವು ಅವ್ರದ್ದು ಅವ್ರ ನೆನಪಿನಾಗಿ ಕಾಣಿಕೆಯಾಗಿ ನಾವು ಏನು ಮಾಡಾಕತ್ತೀವಿ, ಸ್ಪರ್ಶ ಕುಷ್ಠ ಅಭಿಯಾನ ಮಾಡಾಕತ್ತೀವಿ. ಫಸ್ಟ್ ಏನು ಫೋನ್ ಮತ್ತು ಓದ್ತ ನಮ್ದು ಎಚ್ ಅವ್ರು ಹೇಳ್ತಾರೆ, ಆ ಪ್ರಕಾರ ನಾವೆಲ್ಲರೂ ಕೈ ಮುಂದೆ ಮಾಡಿ ಓದ್ ಹೇಳ್ಬೇಕು.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಾರ್ಯಾಲಯ, ಕುಷ್ಠರೋಗ ವಿಭಾಗ, ವಿಜಯಪುರ ಇದರ ವತಿಯಿಂದ ಜನಹಿತಕ್ಕಾಗಿ ಜಾರಿ. ಕುಷ್ಠರೋಗವು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.